ನಮಸ್ಕಾರ Karnataka. Bigg Boss show start ಆಗೋದಕ್ಕಿಂತ ಮುಂಚೆನೇ ಈ ರೇಂಜಲ್ಲಿ ಸೌಂಡ್ ಮಾಡ್ತಿದೆ ಅಂದರೆ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದೆ. ಫಸ್ಟು ಒಂದು ಗಾಸಿಪ್ ಹರಿದಾಡ್ತಿತ್ತು, ಸುದೀಪ್ ಅಣ್ಣ ಈ ಸತಿ ಆ್ಯಂಕರಿಂಗ್ ನಿರೂಪಣೆ ಮಾಡ್ತಾ ಇಲ್ಲ ಅಂತ ಒಂದಷ್ಟು ಗಾಸಿಪ್ ಹರಿದಾಡಿ ರಿಷಬ್ ಶೆಟ್ರು ಆ ಜಾಗಕ್ಕೆ ಬಂದ್ಬಿಟ್ಟಿದ್ದಾರೆ ಅಂತ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ವಾದ ವಿವಾದಗಳು ನಡೀತು. ಅದಾದಮೇಲೆ ಸುದೀಪ್ ಅಣ್ಣ ಮಾಡಲಿಲ್ಲ ಅಂದರೆ ನೋಡೋದೇ ಇಲ್ಲ ಅಂತ ಒಂದಷ್ಟು ಅಭಿಮಾನಿಗಳು ಹೇಳೇ ಬಿಟ್ರು. ಮತ್ತು ಬಿಗ್ ಬಾಸ್ ಶೋ ನಿಜವಾಗ್ಲೂ ಬಿಗ್ ಬಾಸ್ ಆ ಒಂದು ಶೋನೇ ಫ್ಲಾಪ್ ಆಗೋಗುತ್ತೆ ಅವ್ರು ಮಾಡಿಲ್ಲ ಅಂದರೆ. ಅದಕ್ಕೂ ಒಂದು ಎಂಡ್ ಸಿಕ್ತು, ಅವರೇ ನಿರೂಪಣೆ ಮಾಡ್ತಿದ್ದಾರೆ ಅಂತಲೂ ಗೊತ್ತಾಗೋಯ್ತು. ಅದಾದ ಮೇಲೆ ಇವಾಗ ಏನಪ್ಪ ವಿಷಯ ಅಂದರೆ, ಇವಾಗ ಒಂದು ಏನು ಬಿಗ್ ಬಾಸ್ ಶೋದು ಒಂದು ಏನು ಸೆಟ್ ಹಾಕಿದ್ದಾರೆ ಜಾಗ, ಆ ಜಾಗದ್ದು ವಿವಾದ ಬಿಗ್ ಬಾಸ್ 10 ಇದ್ದಾಗಲೇ ಸ್ಟಾರ್ಟ್ ಆಗಿತ್ತು. ಅದು ಅಗ್ರಿಕಲ್ಚರ್ ಲ್ಯಾಂಡು, ಅಲ್ಲಿ ಯಾವುದೇ ಆದಂಥ ಕಮರ್ಷಿಯಲ್ ಆ್ಯಕ್ಟಿವಿಟಿ ಮಾಡೋ ಹಾಗಿಲ್ಲ ಅಂತ ಫುಲ್ ವಾದ ವಿವಾದ ನಡೀತು. ಅದು ತುಂಬ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಬಿಗ್ ಬಾಸ್ 10 ಇದ್ದಾಗಲೇ. ಆಗಲೇ ಆ ಒಂದು ಪ್ರೋಗ್ರಾಮ್ನ ನಿಲ್ಲಿಸೋದಕ್ಕಾಗಲಿಲ್ಲ. ಇವಾಗ ತಿರ್ಗಾ ಶುರುವಾಗಿದೆ. ಈ ಒಂದು ಲ್ಯಾಂಡಲ್ಲಿ ಅವೆಲ್ಲ ಮಾಡೋಂಗಿಲ್ಲ, ಈ ಒಂದು ಪ್ರೋಗ್ರಾಮ್ ಡಿಲೇ ಆಗೋಗುತ್ತೆ, ಆಗೋಗುತ್ತೆ, ಈಗಾಗೋಗುತ್ತೆ ಅಂತ ನನ್ನ ಪ್ರಕಾರ ಹೇಳ್ತೀನಿ. ಇವೆಲ್ಲ ಆಗದಿರೋ ಕೆಲಸ. ಅದಕ್ಕೆ ಏನೇನು ಕಾನೂನು ತಕ್ಕನಾಗಿದೆ, ಏನೇನು ಅದಕ್ಕೆ ಒಂದು ದಂಡ ಇದೆ, ಅವೆಲ್ಲ ಕಟ್ಟೋದಕ್ಕೂ ಅವ್ರು ತಯಾರಾಗಿರ್ತಾರೆ. ಆದ್ದರಿಂದ ಈ ಒಂದು ಶೋಗೆ ಇನ್ನೂ ಒಂದಷ್ಟು ಶಕ್ತಿ ತುಂಬ್ತಾ ಇದ್ದಾರೆ ಚಾನಲವ್ರು ಕೂಡ. ಚಾನಲಲ್ಲಿ ಸಿಕ್ಕಾಪಟ್ಟೆ ಈ ಒಂದು ವಿಡಿಯೋ ವೈರಲ್ ಆಗ್ತಿತ್ತು. ಯಾವುದೇ ಕಾರಣಕ್ಕೂ ನಿಲ್ಲೋ ಅಂಥ ಚಾನ್ಸ್ ಎಲ್ಲ ಇಲ್ಲವೇ ಇಲ್ಲ, ಪೋಸ್ಟ್ಪೋನು ಆಗುವಂಥ ಚಾನ್ಸ್ ಅಂತೂ ಇಲ್ಲವೇ ಇಲ್ಲ. ಬಿಗ್ ಬಾಸ್ ಶೋ ಅದೇನಿದೆ ಈ ತಿಂಗಳು ಎಂಡಲ್ಲಿ ಏನೊಂದು ಪ್ರೋಮೋ ಎಲ್ಲ ಬರಬೇಕು, ಬರ್ತಿದೆ. 6ನೇ ತಾರೀಕಿಂದ ಸ್ಟಾರ್ಟು ಕೂಡ ಆಗ್ತಿದೆ ಪ್ರೋಮೋ ಶೂಟು. ಮತ್ತು ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲಿ ಇಲ್ಲ ಸೆಕೆಂಡ್ ವೀಕಲ್ಲಿ ಈ ಒಂದು ಪ್ರೋಗ್ರಾಮೇ ಸ್ಟಾರ್ಟ್ ಆಗೋಗುತ್ತೆ. ಯಾರು ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ಬಿಗ್ ಬಾಸ್ ಶೋ ಸ್ಟಾರ್ಟ್ ಆಗುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ.